ಹೊಸ ಜನ ವ್ಲಾಗಲ್ಲಿ, ಹೊಸ ಜನ ಇದು. ಶಲ್ಲುಗೆ ಇವತ್ತು ಬಾಜನ ತಿಕ್ಕುವ ಕೆಲಸ ಅಲ್ವಾ ಶಲ್ಲು? ಅತ್ತೆ ಅವರು ಸೂಪರ್ ಫಾಸ್ಟ್ ನಮ್ಮದು ಅಲ್ಲ. ಎಲ್ಲ ಪಾಯಸ ಎಲ್ಲ ಇಟ್ಕೊಂಡು ಬಂದ್ರು ನೋಡಿ, ನಮಗೆ ಸಿಗ್ಲಿಲ್ಲ. ಕೈಯನ ಕೈಯನ ಉಲೆ ಉಲೆ.
ಅಮೆರಿಕಕ್ಕೆ ಹೋಗಿದ್ದಾರೆ.
ಮೊನ್ನೆ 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 ದುಬೈಯಲ್ಲಿ ಇದ್ರು ಲಾಸ್ಟ್ ವಿಡಿಯೋದಲ್ಲಿ, ಈ ವಿಡಿಯೋದಲ್ಲಿ ಈಗ ಅಮೆರಿಕಕ್ಕೆ ಹೋದ್ರು. ಹಬ್ಬ ಗಮ್ಮತ್ತ ನಿಮ್ಮ ಮನೆಯಲ್ಲಿ? Vibe vibe vibe. ನಾವು ಹೊರಡಿದ್ವಿ. Hi friends, welcome and welcome back to the channel.
Hi.
ಹೇಗಿದ್ದೀರಾ ಎಲ್ಲರೂ? ಇವತ್ತು ಸೆಪ್ಟೆಂಬರ್ 8. ಲೈಟ್ ನೋಡಿ ರಿಫ್ಲೆಕ್ಟ್ ಆಗ್ತಾ ಉಂಟು. ಸೊ ಬೆಳಿಗ್ಗೆ ಹೊರಟಿದ್ದೇವೆ. ಎಷ್ಟು ಗಂಟೆ ಆಯಿತು? 7:30 ಆಯಿತು.
7:30 ಆಗ್ತಾ ಉಂಟು.
8 ಓ ಕ್ಲಾಕಿಗೆ ಸ್ಟಾರ್ಟ್ ಆಗುತ್ತೆ ಚರ್ಚಲ್ಲಿ. ಹೂ ಅರ್ಪಣೆ ಮಾಡಿ ಮತ್ತು ಹೋಲಿ ಮಾಸ್ ಇದೆ. ಸೊ 7:30ಗೆ ನಾವು ರೆಡಿಯಾಗಿದ್ದೇವೆ, ಈಗ ಹೊರಡೋದು. ಸೊ ನಾನು ಮತ್ತು ಶಲ್ಲು ಒಂಥರ ಟ್ವಿನ್ನಿಂಗ್ ಆಯಿತಾ. ಅವರು ಒಂಥರ ಬ್ಲೂ ಶೇಡ್, ನಾನು ಒಂಥರ ಪರ್ಪಲ್ ಶೇಡ್. ಈ ಸಲ ಹೌದು ಹಬ್ಬಕ್ಕೆ, ಹೌದು ಡಿಸೈನ್ ಎಲ್ಲ ಆಲ್ಮೋಸ್ಟ್ ಸೇಮ್.
ಡಿಸೈನ್ ಎಲ್ಲ ಸೇಮ್.
ಈ ಸಲ ಹಬ್ಬಕ್ಕೆ ಹೊಸ ಬಟ್ಟೆ ಎಲ್ಲ ತಗೊಳ್ಳಿಲ್ಲ. ಸೊ ಡಿಸೆಂಬರಲ್ಲಿ ಬಂಪರ್ ಉಂಟು, ತುಂಬ ಫಂಕ್ಷನ್ಸ್ ಉಂಟು, ಅದಕ್ಕೆಲ್ಲ ಪೈಸಾ ಚಾಹಿಯೇ ನಾ, ಇಸ್ಲಿಯೇ
ನಮ್ದು ಡಿಸೆಂಬರ್ ಉಂಟು. ಬಜೆಟ್ ಕಂಟ್ರೋಲ್.
ಬಜೆಟ್ ಕಂಟ್ರೋಲ್ ಮಾಡಿ ಅದಕ್ಕೆ ಇದೆಲ್ಲ ಹಬ್ಬಕ್ಕೆ ಇದ್ರಲ್ಲೇ ಅಡ್ಜಸ್ಟ್ಮೆಂಟ್ ಆಗ್ತಾ ಉಂಟು ನಮ್ಮದು. ಸೊ ಡಿಸೆಂಬರಲ್ಲಿ ಫುಲ್ ಶಾಪಿಂಗ್ ಮಾಡಲಿಕ್ಕೆ ಉಂಟು.
ತುಂಬ ಔಟ್ಫಿಟ್ ಉಂಟು.
ಹೌದು, ಥೀಮ್ ಎಲ್ಲ ಕೊಟ್ಟಿದ್ದಾರೆ. ಕ್ಲೋಸ್ ರಿಲೇಟಿವ್ಸ್ ಮದುವೆ ಆದರೆ ಹಾಕ್ಕೊಳ್ಬೇಕಲ್ಲ, ಸೊ ಅದಕ್ಕೆ ಸ್ವಲ್ಪ ಹಣ ಏನು ಸೇವ್ ಆಗಲಿಲ್ಲ ನಮ್ಮದು ಇಷ್ಟರ ತನಕ ಹೇಳೋದು, ಆದರೂ ಕೂಡ ಡಿಸೆಂಬರ್ ಡಿಸೆಂಬರ್ ಅಂತ ಹೋಪ್ ಇನ್ನೊಂದು 3 ಮಂತ್ಸಲ್ಲಿ ಸ್ವಲ್ಪ ಆದರೂ ಸೇವ್ ಮಾಡಿ ಏನಾದರೂ ಪರ್ಚೇಸ್ ಮಾಡ್ತೇವೆ ಅಂತ ಅಂದ್ಕೊಂಡಿದ್ದೇವೆ.
ಹೋಪಲ್ಲಿ.
ಸೊ let's go, ಆದಷ್ಟು ಕ್ಯಾಪ್ಚರ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ ಆಯಿತಾ. So let's get started with today's video. ನಾವು ಹೊರಡಿದ್ವಿ ನೋಡಿ, ರೆಡಿ ರೆಡಿ. ಯಾರು ಮ್ಯಾಚಿಂಗ್ ಇಲ್ಲ ಮಾತ್ರ ಇವತ್ತು. ಒಂದು ಬ್ಲೂ, ಒಂದು ಪರ್ಪಲ್, ಒಂದು ವೈನ್ ಕಲರ್ ಸ್ಯಾರಿ ಅತ್ತೆದ್ದು, ಮಾವ ವೈಟ್. So let's go. ಕೈಯನ ಕೈಯನ ಉಲೆ ಉಲೆ. ನಾವು ರೀಚ್ ಆದ್ವಿ. ಸೊ ಗ್ರೊಟ್ಟು ನೋಡಿ ಚಂದ ಮಾಡಿ ಡೆಕೋರೇಷನ್ ಮಾಡಿದ್ದಾರೆ. ಬಿಸಿಲು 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 ಬಿಸಿಲು.
विकृत ग्रोट्याचेर तुजो आशीर्वाद मागता हांव. मोरयेक समर्पण दिल्ल्या ह्या नवीकृत ग्रोट्याचेर तूं तुजो आशीर्वाद घाल.
Happy feast, happy feast. Vibe vibe vibe. ನಾವಿಲ್ಲಿ ನಾವಿಲ್ಲಿ. ಹಾ, ಸಂಗ್ ಶಲ್ಲು.
ನಮ್ಮ ಫ್ರೆಂಡ್.
ಹೊಸ ಜನ ವ್ಲಾಗಲ್ಲಿ, ಹೊಸ ಜನ ಇದು.
ನನ್ನ neighbour.
Hi guys, happy feast ಹೇಳ್ಬೇಕು. kannada ಬರ್ತದಲ್ಲ, ಮಾತಾಡಿ ಮಾತಾಡಿ.
ಮಲಯಾಳ ಬೇಕಾ ಡೈಲಾಗ್ ಎರಡು?
ಅವಳಿಗೆ ಅರೇಬಿಕ್ ಎಲ್ಲ ಬರ್ತದೆ ಅಂತೆ. ವಾ, ಇದು ನೋಡಿ, ಕಬ್ಬು ನೋಡ್ಲಿಕ್ಕೆ ಚಂದ, ಒರೇ ದಿಸ್ತ. ಇವರೆಲ್ಲ ಪಾಯಸ ಎಲ್ಲ ಇಟ್ಕೊಂಡು ಬಂದ್ರು ನೋಡಿ, ನಮ್ಗೆ ಸಿಗ್ಲಿಲ್ಲ.
ನಾವು ಸೇಮಿಗೆ ಫ್ಯಾನ್ ಪಾಯಸ.
ನಾವೀಗ ಹುಡುಕೊಂಡು ಹೋಗುದು. ನಿಂಗೆ ಪಾಯಸ ಸಿಕ್ಕಿತಾ?
ನಾವಿಬ್ಬರು ಸೇಮಿಗೆ ಫ್ಯಾನ್ ಪಾಯಸ ಫ್ಯಾನ್.
ಸೇಮಿಗೆ ಪಾಯಸವಾ? ಸೇಮಿಗೆ ಪಾಯಸ ಅಲ್ಲ, ದಾಳ್ ಪಾಯಸ ನಂಗಿಷ್ಟ.
ಅದಕ್ಕೆ ನನ್ನ
Let's go. ಏ ಬೊರೇತಾರೆ. ಪಾಯಸ ಸಿಕ್ಕಿತ್ತು, ಶಲ್ಲೋರ್ ತಕೊಳ್ಳಿಲ್ಲ, ನಾನು ತಕೊಂಡೆ. ಶಲ್ಲು ಈಗ ಫೋಟೋ ತೆಗಿಲಿಕ್ಕೆ ಜಾಗ ಹುಡುಕೋದು.
ಎಲ್ಲಿ ಬಿಸಿಲಿಗೆ ಫೋಟೋ?
ಆಕ್ಚುಲಿ ಬ್ಯಾಕ್ಗ್ರೌಂಡ್ ಚಂದ ಕಾಣ್ತದೆ, ಎಲ್ಲರೂ ಕಬ್ಬು ಇಟ್ಕೊಂಡು ಹೋಗ್ತಿದ್ದಾರೆ ನೋಡಿ ಅಲ್ಲ?
ಫೀಲ್ಡ್ ಅಲ್ಲಿ ಇದ್ದಾಗೆ ಕಾಣ್ತಾ ಉಂಟು.
ಹೌದಲ್ಲ? ಕೆಲವರ ಕೈಯಲ್ಲಿ ತೆನೆ ಉಂಟು, ಕೆಲವರ ಕೈಯಲ್ಲಿ ಕಬ್ಬು, ನನ್ನ ಕೈಯಲ್ಲಿ ಪಾಯಸ. ನಮ್ಮ ಗ್ರೊಟ್ಟು ನೋಡಿ ಸ್ವಲ್ಪ ರಿನೋವೇಟ್ ಮಾಡಿದ್ದಾರೆ, ಚಂದಾಗಿದೆ ಅಲ್ಲ? ಹೌದು, ಇಲ್ಲೆಲ್ಲ ಫೋಟೋಗ್ರಫಿ ಆಗ್ತಾ ಉಂಟು. ನಾವು ಮಿಡ್ಲಲ್ಲಿ ನಿಂತಿದ್ದೇವೆ, ಎಲ್ಲರಿಗೂ ಉಪದ್ರ ಕೊಡೋದು ಇಲ್ಲಿ. ಆಯ್ತು ಹೋಗುವ. ನಾನು ಪಾಯಸ ಕುಡ್ದಾಗ್ಲಿಲ್ಲ. ಸ್ವಲ್ಪ ಪಾಯಸ ಬೇಡವಾ? ಒಳ್ಳೆದುಂಟಾದ್ರೆ ಬಿಸಿ ಉಂಟಾಯ್ತಾ, ಕುಡಿಲಿಕ್ಕಾಗ್ತಿಲ್ಲ.
ಪಾಯಸ ಬೇಕು.
ಇದು ದಾಳಿದ್ದು, ನಂಗೆ ಇದಿಷ್ಟ ಸೇಮಿಗೆ ಪಾಯಸಕ್ಕಿಂತ. Happy feast to all audio subscribers. Happy feast. ನಾವು ಮನೆಗೆ ರೀಚ್ ಆದ್ವಿ. ಈಗ
ಮನೆ ತುಂಬಿಸುವ ಸಮಯ.
ಹೊಸ ತೆನೆ ಏನು ಸಿಗುತ್ತೆ ನೋಡಿ ಚರ್ಚಲ್ಲಿ, ಅದನ್ನು ಮನೆಯ ಹಿರಿಯರು ಯಾರಿರ್ತಾರೆ ಅವರು ಬಂದು ಫಸ್ಟ್ ನಾವು ಅಲ್ತಾರ ಹೇಳ್ತೀವಲ್ಲ ಅಲ್ಲಿ ಇಡ್ಲಿಕ್ಕೆ ಉಂಟು. ಸೊ ನಾನು video ಮಾಡುವಂತ ಫಸ್ಟ್ ಒಳಗೆ ಬಂದೆ. ಈಗ ಮಾವ ಅದನ್ನು ಒಳಗೆ ತಂದು ಅಲ್ತಾರ ಮೇಲೆ ಇಟ್ಟು ಮತ್ತೆಲ್ಲ ಅಡುಗೆ ಎಲ್ಲ ಮಾಡಿ ನಾವು ಹೊಸ ತೆನೆ ಊಟ ಮಾಡೋದಾಯ್ತಾ.
So this is my outfit. Already ಎರಡು ಹಬ್ಬಕ್ಕೆ ಹಾಕಿದ್ದೇನೆ, ಮೂರನೇ ಸಲ ಹಾಕುದು. ಏನಿಲ್ಲ, simple, paired up with this beautiful jewellery ಅಷ್ಟೇ ಅಷ್ಟೇ, that's it. ಬೆಕ್ಕು ಕಾಯುದು ಊಟಕ್ಕೆ, ಅದೇ ಗೊತ್ತಿಲ್ಲ ಅದು ವೆಜ್ ಅಂತ.
ಇವತ್ತು ವೆಜ್.
ಚಿನ್ನು, ಇವತ್ತು ವೆಜ್.
ಚಿನ್ನ ವೆಜ್.
ವೆಜ್ ರಿಯಾಜ್, ವೆಜ್ ಆಜ್ ಪಾಯ್ ಪುಸ್ಲೇರಿ ವೆಜ್ ಆಜ್. तुवें म्हाका लेवल्यारी ವೆಜ್ ಆಜ್. ವೆಜ್ ಬಾಗಿಲ್ಲ. ಅದು ಕಿಚನ್ ಇದ್ದು ನೋಡಿ, ಅದೇ ಕಿಚನ್ ಇದೀಗ ಡೋರ್ ಓಪನ್ ಆಗ್ಬೇಕು, ಅದಕ್ಕೆ ನೋಡಿ ಮ್ಯಾವ್ ಮ್ಯಾವ್ ಅಂತ.
ನೀದು ಸುಟ್ಲಿ ಮಾತ್ರ. ಇಷ್ಟು ಶೇಲೆ.
ಇವತ್ತು ಶೇಲೆ ಮಾಡ್ತಾ ಉಂಟು. ನೀನು ಶೇಲೆ ಮಾಡಿದ್ರು ವೇಸ್ಟ್, ಇವತ್ತು ವೆಜ್ಜೆ. ಹಾಂ, ಈಗ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ ಕಿಚನಿಗೆ ಹೋಗಿ ಎಂತ ಉಂಟಪ್ಪ ಅಂತ ನೋಡಿ. ಹಾಂ, ಏ ಬೈರೆ ವೆಜ್ಜೆ ತೊ ಕಾಳು ನೆಂಟು ತಾಯಿ ಏ. ಹಾಂ, ನೀದೇತಿ. ಹಾಂ, ಅಂದಾಯ್ತು. Good night, good night. ಕೋಪ ಬಂತದಕ್ಕೆ, ವೆಜ್ ಹೇಳಿದ್ದಕ್ಕೆ.
ನಾವು ಒಳಗೆ ಹೋಗ್ಲಿಕ್ಕೆ ಕಾಯುದು.
ಹೌದು, ಈಗ ನೋಡಿ ಒಳಗಡೆ ಹೋದ ತಕ್ಷಣ ನೋಡಿ ನೋಡಿ.
ಎದ್ದು ನಿಲ್ಲಿಕ್ಕೆ ಉಂಟು.
ಈಗ ಎಲ್ಲಿ ಹೋಗ್ತೀವಿ ಅಲ್ಲಿ ಬರ್ತದೆ. ಅದಕ್ಕೆ ಊಟ ಸಿಗುವ ತನಕ, ಊಟ ಅಂದರೆ ನಾನ್ ವೆಜ್, ಅದು ಸಿಗುವ ತನಕ ನೋಡಿ. ಇವತ್ತು ಶೇಲೆ ಎಲ್ಲ ಬಾರಿ, ಶೇಲೆ ಎಲ್ಲ ಬಾರಿ ಇವತ್ತು ನೋಡಿ ಶೇಲೆ.
ಶೇಲೆ.
ಸೊ ಮೊಡ್ದುಮ್ ಕೊಟ್ಟದಕ್ಕೆ ಒಂದು ಕ್ಯಾಂಡಲ್, ಇನ್ನೊಂದು ಮೊನ್ನೆ ನವೇನ ಟೈಮಲ್ಲಿ ಸ್ವೀಟ್ಸ್ ಕೊಟ್ಟದಕ್ಕೆ ಇನ್ನೊಂದು ಕ್ಯಾಂಡಲ್, ಸೊ ಸ್ಪಾನ್ಸರ್ ಮಾಡಿದ್ದಕ್ಕೆ ಒಂದು ಕ್ಯಾಂಡಲ್, ಮತ್ತು ಇನ್ನೊಂದು ಮಾವ ಕೊಟ್ಟಿದ್ದರು. ಸೊ ಹಾಗೆ ಇವತ್ತು 3 ಕ್ಯಾಂಡಲ್ ಸಿಕ್ಕಿತು. ಇದು ಮುದ್ದು ಮಚ್ಚಿ ವಾತ್ ಅಂತ ಹೇಳ್ತಾರೆ ಇದಕ್ಕೆ. Happy birthday. So freshen up ಆಗಿ ಆಯಿತು, ಈಗ ಕುಕಿಂಗ್ ಸ್ಟಾರ್ಟ್. ಎಷ್ಟು ವೆರೈಟಿ ಶಲ್ಲು?
ಮೂರು.
3. ಅದನ್ನು ನಾನು 5 ಮಾಡಿದೆ ಆಯಿತಾ. 2 ಸಿಂಪಲ್ ರೆಸಿಪಿ ಆ್ಯಡ್ ಮಾಡಿ 5 ಮಾಡುವ ಅಂತ ಅಂದ್ಕೊಂಡಿದ್ದೀವಿ. ಅಳುದೆಂಟು is must. ಅದಾದಮೇಲೆ ಬೆಂಡೆಕಾಯಿ ಮತ್ತು
ಬೆಂಡೆಕಾಯಿ ಮತ್ತೆ ಅದು ಸೊಸೆ ಸೊರಕಾಯಿ
ಎಂಥದ್ದು ನನಗೆ ಹೆಸರು ಗೊತ್ತಿಲ್ಲ. ಸೊ ನೋಡಿ ಅಂಬಡೆ ಇದು ಮಸ್ಟ್ ಇವತ್ತು ಹಬ್ಬಕ್ಕೆ. ಅದಾದಮೇಲೆ ಅರಿವೆ ಸೊಪ್ಪಿನ ದಂಟು, ಇದು ಆ್ಯಕ್ಚುಲಿ ನಾನು ಕ್ಲೀನ್ ಮಾಡಿ ತಂದಿದ್ದೇನೆ, ಇದು ಕಷ್ಟದಲ್ಲಿ ಸಿಕ್ಕಿತು, ನೀನು ಡಿಮ್ಯಾಂಡ್ ಜಾಸ್ತಿ ಇತ್ತು. ಅದಾದಮೇಲೆ ಇದೆರಡು ಐಟಮ್ ಮಾಡುವ ಅಂತ, ಬೆಂಡೆಕಾಯಿ ಮತ್ತು ಇದು, ಮತ್ತೊಂದು ಸಲಾಡ್ ಮಾಡುವ ಅಂತ ಅಂದ್ಕೊಂಡಿದ್ದೇವೆ. ಸೊ ಫಸ್ಟೆಲ್ಲ ಕಟ್ ಮಾಡುವ, ಇದನ್ನೆಲ್ಲ ಕ್ಲೀನ್ ಮಾಡಿ, ಇದು ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಸೊ ಫಸ್ಟ್ ಇದನ್ನು ಮಾಡಿ ಮತ್ತೆ ಬೇರೆ ಮಾಡುವ. ಸೊ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ತಾ ಇದ್ದೇನೆ, ಆಲ್ಮೋಸ್ಟ್ ಆಯಿತು. ಇದು ಮಸ್ಟ್ ಆಯಿತಾ, ನಮ್ಮ ಇವತ್ತಿನ ಮೋಂತಿ ಹಬ್ಬಕ್ಕೆ ಇದು ಇರಲೇಬೇಕು. ಅಳು ಇದು ಮನೆಯಲ್ಲೇ ಆದದ್ದು. ಸೊ ನೋಡಿ ನೋಡಿ ಮನೆಯಲ್ಲೇ ಆದದ್ದು. ಸೊ ಇದನ್ನೆಲ್ಲ ಕಟ್ ಮಾಡುವ ಅಂತ. ಅದಾಗಿ ಪಾಯಸ ಮಾಡಲಿಕ್ಕೆ ಉಂಟು. ಯಾವುದದ್ದು ಪಾಯಸ ಇವತ್ತು? ಶೇಮಿಗೆ ಪಾಯಸವಾ?
ಇಲ್ಲ, ದಾಳು, ಮೂಗು ದಾಳು.
ಕಡಲೆಬೇಳೆ.
ಕಡಲೆಬೇಳೆ, ಕಡಲೆಬೇಳೆ ಪಾಯಸ, ಕಡಲೆಬೇಳೆ ಪಾಯಸ. ಅದರ ಜೊತೆಗೆ ಆಳುಂದೆಂಟು, ಇದು ಆಳು ಹೇಳ್ತಾರೆ, ಕೆಸುವಿನ ದಂಟು ಹೇಳ್ತಾರೆ ಕನ್ನಡದಲ್ಲಿ. ಸೊ ಹಾಗೆ ಮತ್ತೆ ಎಂತ, ನಂದು ಇವತ್ತೆಲ್ಲ ಕಟ್ಟಿಂಗ್ ಡಿಪಾರ್ಟ್ಮೆಂಟ್ ಆಯಿತಾ. ನನಗೆ ಇಲ್ಲಿ ಫುಲ್ ಕಟ್ಟಿಂಗ್ ಕೊಟ್ಟಿದ್ದಾರೆ. ಅತ್ತೆ ಎಲ್ಲ ಕುಕ್ಕಿಂಗ್, ಕಟ್ಟಾದದೆಲ್ಲ ಕುಕ್ ಮಾಡ್ಲಿಕ್ಕೆ ಅತ್ತೆಗೆ. ಶಲ್ಲುಗೆ ಇವತ್ತು ಬಾಜನ ತಿಕ್ಕುವ ಕೆಲಸ ಅಲ್ವಾ ಶಲ್ಲು?
ಎಂತ?
ನಿಮಗೆ ಬಾಜನ ತಿಕ್ಕುವ ಕೆಲಸ ಅಂತ,
ಕ್ಲೀನಿಂಗ್ ಡಿಪಾರ್ಟ್ಮೆಂಟ್.
ಕ್ಲೀನಿಂಗ್ ಎಲ್ಲ ಅವರದ್ದೇ ಇವತ್ತು. ಮತ್ತೆ ಎಲ್ಲ ಅಡುಗೆ ಆದಮೇಲೆ ಸೆಟ್ ಮಾಡಿ ಇಡ್ಲಿಕ್ಕೆ ಅವರಿಗೇನೆ ಅಲ್ವಾ? ಊಟ ಆದಮೇಲೆ ಪಾತ್ರೆ ತೊಳಿಲಿಕ್ಕೂ ಅವರಿಗೇನೆ ಹಾಗೆ. ಸೊ ನಿಮ್ಮ ಮನೆಯಲ್ಲಿ ಹಬ್ಬ ಎಲ್ಲ ಹೇಗೆ ಆಯಿತು ಎಂತ?
ಅಡುಗೆ ಆಗಿ ಸಿಗ್ತೇವೆ ಗೈಸ್.
ಹೌದು, ಅಡುಗೆ ಎಲ್ಲ ಆಗಿ ಮತ್ತೆ ಮಾತಾಡುವ ಆಯಿತಾ, ಮತ್ತೆ ಮಾತಾಡುವ. ಈಗ ಸ್ವಲ್ಪ ಬಿಸಿ ನೋಡಿ, ಕ್ಲೀನ್ ಮಾಡಿದೆ. ಇದನ್ನೀಗ cut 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 ಮಾಡಬೇಕು. ಸೊ ಮಧ್ಯಾಹ್ನ ನನಗೆ ಇಲ್ಲಿ ಸೆಲೆಬ್ರೇಷನ್, ನೈಟ್ ನನ್ನ ಮನೆಯಲ್ಲಿ, ಈಗ ಹಸ್ಬೆಂಡ್ ಮನೆಯಲ್ಲಿ, ನೈಟ್ ನನ್ನ ಮನೆಯಲ್ಲಿ ಸೆಲೆಬ್ರೇಷನ್. ಹಾಗೆ ಇಲ್ಲಿ ಅಡುಗೆ ಮಾಡಿ ಊಟ ಮಾಡೋದು, ಅಲ್ಲಿ ಹೋಗಿ ಅಡುಗೆ ಮಾಡಿ ಊಟ ಮಾಡೋದು. ಹೆಣ್ಮಕ್ಳ ಲೈಫೇ ಇಷ್ಟ ಅಲ್ವಾ? ಅಡುಗೆ ಮಾಡೋದು, ಊಟ ಮಾಡೋದು, ಅಡುಗೆ ಮಾಡೋದು, ಊಟ ಮಾಡೋದು, ಅಷ್ಟೇ ಆಗಿಬಿಡುತ್ತೆ. ಸೊ ಮತ್ತೆ ಸಿಗ್ತೇನೆ ಅಡುಗೆ ಎಲ್ಲ ಆದಮೇಲೆ ಮತ್ತೆ ಸಿಗುವ ಆಯಿತಾ. ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ. ಎಂತ ಮಾಡೋದು ನೀವು?
ಹೊಸ ಅಕ್ಕಿ ಊಟಕ್ಕೆ ರೆಡಿ ಮಾಡುದು.
ಹೌದು, ಅವರು ನೋಡಿ ಹೊಸ ತೆನೆ ಇದ್ದು ಭತ್ತ ತೆಗಿತಿದ್ದಾರೆ. ಅದಾದಮೇಲೆ ನಮ್ಮ ಅಡುಗೆಲ್ಲ ಆಯಿತು ನೋಡಿ. ಇಡ್ಲಿ, ಇಡ್ಲಿ, ಇದು ಆಳುಂದೆಂಟು, ದೆಂಟು ಬರ್ತಿಲ್ಲ ಮೇಲೆ, ಏನು ದೆಂಟು ಬರ್ತಿಲ್ಲ. ಆಳು ದೆಂಟು ಆ್ಯಂಡ್ ಅಂಬಾಡು ಬಂತು. ಅದಾಗಿ ನೆಕ್ಸ್ಟ್ ನೋಡಿ, ಇದು ಬೆಂಡೆಕಾಯಿ, ಹೀರೆ, ಸಲಾಡ್ ಆ್ಯಂಡ್ ಚಟ್ನಿ ಮಾಡಿದೆ, ಒಂದು ಸ್ಪೆಷಲ್ ಚಟ್ನಿ. ಅದರ ಜೊತೆಗೆ ಇದು ಪಾಯಸ, ಇದು ಕಡಲೆಬೇಳೆ with lots of dry fruits ಹಾಕಿ ಮಾಡಿರುವಂಥ ಪಾಯಸ. So this is the menu. ಊಟ ಮಾಡುವ. ನಮ್ಮದೊಂದು 1 ಅವರಲ್ಲಿ ಆಗಿದೆ ಎಲ್ಲ ಕುಕ್ಕಿಂಗ್ ಅಲ್ಲ ಅಲ್ಲ, 1 ಅವರಲ್ಲಿ ಆಗಿದೆ.
ಸೂಪರ್ ಫಾಸ್ಟ್.
ಅತ್ತೆಯವರು ಸೂಪರ್ ಫಾಸ್ಟ್ ನಮ್ಮದು ಅಲ್ಲ, 1 ಗಂಟೆಯಲ್ಲಿ ಎಲ್ಲ ಆಯ್ತು ಅಡುಗೆ ಎಲ್ಲ ಮಾಡಿ. ಈಗ ರಡ್ ರಡ್ ಉಣ್ಕ ಎಂಕ್ ವಡ. ಸೊ ಈಗ ಊಟದ ಸಮಯ. ಫಸ್ಟ್ ಪ್ರೇಯರ್ ಮಾಡ್ಲಿಕ್ಕೆ ಉಂಟು, ಮತ್ತೆ ಪ್ರೇಯರ್ ಆಗಿ ಹೊಸ ಅಕ್ಕಿ ಏನಿದೆ ಅದನ್ನು ಸೇವಿಸ್ಲಿಕ್ಕೆ ಉಂಟು.
ಹೊಸ ಅಕ್ಕಿ.
ಅದಾದಮೇಲೆ ಊಟ ಆಯಿತಾ. ಸೊ ಇವತ್ತು ನಾನು ಮತ್ತು ಶಲ್ಲು ನಮಗೆ ಬಾಳೆ ಎಲೆ ಊಟ. ಇವರೆಲ್ಲ ಬಾಳೆ ಎಲೆಯಲ್ಲಿ ಊಟ ಮಾಡೋದಿಲ್ಲ, ಅವರು ಪ್ಲೇಟಲ್ಲಿ, ನಮಗೆ ಬಾಳೆ ಎಲೆಯಲ್ಲಿ ಊಟ. ಮಲ್ಲ ಜನ ಅತ್ತೆ ದಾದ ಮಲ್ಪುನಿ. ಹಾಗೆ ಅಲ್ಲ, ಕೆಳಗೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಅದಕ್ಕೆ ನಾನು ಮತ್ತೆ ಶಲ್ಲು ಕೆಳಗೆ ಕೂತ್ಕೊಂಡು ಊಟ ಮಾಡುದು ಅಷ್ಟೇ.
ಅವರಿಗೆ ಕೆಳಗೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ.
ಸೊ ಪ್ರೇಯರ್ ಮಾಡುವ.
ಎಸ್.
ಎಸ್, ಅದು ಹೇಳಿದೆ, ಕೆಸುವಿನ ದಂಟು, ಅರಿವೆ ದಂಟು, ಅದಕ್ಕೆ ಅಂಬಡೆ ಹಾಕಿ ಒಂದು ಸೂಪರ್ ಗ್ರೇವಿ ಮಾಡಿದ್ದಾರೆ ಅತ್ತೆ. ಅಲ್ಲಿ ಹೇಳುದು ಕ್ಯಾಮರಾ ಹಿಂದೆ ನೋಡಿ, ಸಾಗು ಮತ್ತೆ ಕಡಲೆಬೇಳೆ ಪಾಯಸ ಎಲ್ಲ ಮಾಡಿದ್ರು ನೋಡಿ, ಓಡಿದ್ರು. ಕ್ಯಾಮರಾ ಮುಂದೆ ಬರುದಿಲ್ಲ, ಮತ್ತೆ ನನಗೆ ಕಮೆಂಟ್ ಹಾಕ್ತಾರೆ ನಿಮ್ಮ ಅತ್ತೆ ಇರುವುದಿಲ್ಲ ವಿಡಿಯೋದಲ್ಲಿ ಅಂತೆ.
ಅತ್ತೆ ಅಮೆರಿಕಕ್ಕೆ ಹೋಗಿದ್ದಾರೆ.
ಮೊನ್ನೆ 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 ದುಬೈಯಲ್ಲಿ ಇದ್ರು ಲಾಸ್ಟ್ ವಿಡಿಯೋದಲ್ಲಿ, ಈ ವಿಡಿಯೋದಲ್ಲಿ ಈಗ ಅಮೆರಿಕಕ್ಕೆ ಹೋದ್ರು ಹಾಗೆ.
ಈಗ ದುಬೈ, ಅಮೆರಿಕ. ಅವರು ವರ್ಲ್ಡ್ ಟೂರ್ ಮಾಡಿಕೊಂಡಿರ್ತಾರೆ.
ಸೊ ಹೌದೌದು, ವಿಡಿಯೋಗೋಸ್ಕರ ಅವರು ವರ್ಲ್ಡ್ ಟೂರ್ ಮಾಡೋದು. ನೋಡಿ, ಹೊಸ ಅಕ್ಕಿಯನ್ನು ಶಲು ತೆಗೆದಿಟ್ರು. ಸೊ ಬನ್ನಿ ಪ್ರೇಯರ್ ಮಾಡುವ.
मोरी आमचे मायेच्या जल्मा दिसा आमी समेस्त संतोसान ह्या कुटुंबा जेवणाक सांगाता मेळ्ळ्या. ह्या संदर्भी आमी परगटता तो आमचो मदलो मोग आनी एकवट थीर कर. आमच्या कुटुंबाच्या समेस्त सांद्यांक बळ भलायकी दी. परगांवांत असल्या आमच्या मोगाच्यांक सुरक्षीत सांबाळ.
ನಾನು ಅಲ್ಲಿ ಮಿರರಲ್ಲಿ ಕಾಣ್ತಿದ್ದೇನೆ ನಾನು. Happy feast, happy feast everyone, happy feast. ಈಗ ಊಟದ ಸಮಯ. ಸಲ್ಲುಗೆಂತ ಇಷ್ಟ ಆಯಿತು?
ಅದೆಂತ ಹೀರೆಕಾಯಿ ಮತ್ತೆ ಸುಕ್ಕ ಸ್ಯಾಂಡ್ ಸಾಲಡ್ ಮಾತ್ರ.
ರಸ.
ಅವರಿಗೆ ಇದು ಕಾಳು ಹೇಳ್ತುಂಟು,
ಕರಿ ಇಷ್ಟ. ನನಗೆ ವೆಜ್ ಕರಿ ಇಷ್ಟ ಆಗುದಿಲ್ಲ, ನನಗೆ ಸುಕ್ಕ ಮಾತ್ರ ಇಷ್ಟ.
ರಸ.
ಒಳ್ಳೆದುಂಟು. ನಮ್ಮ ಊಟ ಆಯಿತು. ಈಗ ಪಾಯಸ. ಪಾಯಸ ಹೇಗುಂಟು? ಒಳ್ಳೇದಿಲ್ವಾ?
ಒಳ್ಳೆ ಉಂಟು, ನನಗಿಷ್ಟ ಇಲ್ಲ ಈ ಪಾಯಸ.
ಅವರಿಗೆ ಕಡಲೆಬೇಳೆ ಇಷ್ಟ ಇಲ್ಲ. ನನಗೆ ಮತ್ತು ಮಾವನಿಗೆ ಕಡಲೆಬೇಳೆ ಪಾಯಸ ಇಷ್ಟ ಅಂತ ಅತ್ತೆ ಕಡಲೆಬೇಳೆ ಪಾಯಸ ಮಾಡಿದರು.
ನಾನು ಹಬ್ಬ ಅಂತ ತಿಂತ ಇದ್ದೇನೆ, ಹಬ್ಬ ಅಂತ ತಿಂತ ಫಾರ್ಮ್ಯಾಲಿಟಿಗೆ ಮಾತ್ರ.
ಹಾಂ, ಹಾಗೆ. Let's taste. Nice it is.
Guys, ನೀವು ನಮ್ಮನ್ನು ಊಟಕ್ಕೆ ಪಾಯಸ ಮಾಡಿ.
ಸ್ಪೆಷಲಿ ಶಲ್ಲುಗೆ ಯಾರೆಲ್ಲ ಇನ್ವೈಟ್ ಮಾಡ್ತೀರಿ ನೋಡಿ, ಸೇಮಿಗೆ ಪಾಯಸ. ಅವರು ಬೇರೆ ಪಾಯಸ ತಿನ್ನುವುದಿಲ್ಲ ಆಯಿತಾ. ಬೆಳಿಗ್ಗೆ ಚರ್ಚಲ್ಲಿ ಕೂಡ ಇತ್ತು ಪಾಯಸ, ಅದು ಒಳ್ಳೆದಿತ್ತು, ಆದರೆ ತುಂಬ ಬಿಸಿ ಇತ್ತು. ನಾನು ಬಿಸಿ ಇರ್ಲಿಕ್ಕಿಲ್ಲ ಅಂತ ಹೀಗೆ ಬಾಯಿಗೆಟ್ಟೆ ಹೋಯ್ತು, ನಾಲಿಗೆಲ್ಲ ಹೋಯ್ತು. ಇದು ಒಳ್ಳೆದುಂಟು. ಇದೀಗ ಆರಾಮ್ಸೆ ಕುಡಿಯುವ, ಸ್ವಲ್ಪ ತಣ್ಣಗಾಗಲಿ, ಬಿಸಿ ಉಂಟು ಇದು ಕೂಡ.
ಹೇಗನಿಸ್ತು ನಮ್ಮ ಮನೆ ಹಬ್ಬದ ಸೆಲೆಬ್ರೇಷನ್ ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಈವ್ನಿಂಗ್ ಅಮ್ಮನ ಮನೆಯಲ್ಲಿ ಈಗ ಸೆಲೆಬ್ರೇಷನ್. ಅಲ್ಲಿ ಮೂರೇ ವೆರೈಟಿ ಸಾಕಂತ ಹೇಳಿದ್ದೇನೆ. ನಾವೇ ಅಡುಗೆ ಮಾಡೋದು, ನಾವೇ ಊಟ ಮಾಡೋದು, ಸಾಕಾಗ್ತದಲ್ಲ ಹಾಗೆ ಮೂರು ವೆರೈಟಿ ಸಾಕು.
ಮೂರು ಜನರಿಗೆ ಮೂರು ಐಟಮ್.
ಮೂರೇ ಜನ, ಮೂರು ಜನರಿಗೆ ಮೂರು ಐಟಮ್ ಸಾಕು. ಅದಕ್ಕೆ ಇಲ್ಲಿ 5 ಐಟಮ್, ಇಲ್ಲಿ 5 ಜನರಿಗೆ 5 ಐಟಮ್ ಮಾಡಿದ್ದು, ಅಲ್ಲಿ 3 ಜನ 3 ಐಟಮ್ ಮಾಡೋದು. ಹಬ್ಬ ಈಗ ಸ್ವಲ್ಪ ಚಾಚಿ ಮಾಡೋದಲ್ಲ, ಚಾಚಿ ಈಗ ಸ್ವಲ್ಪ ರೆಸ್ಟ್ ಮಾಡಬೇಕು.
ಸಂಜೆ ಹೋಗ್ಬೇಕು.
ಹೌದು, ಸಂಜೆ ಶಲ್ಲುಗೆ ಪ್ರೇಯರಿಗೆ ಹೋಗ್ಲಿಕ್ಕುಂಟು. ನಾನು ವಾಪಸ್ ಡ್ಯೂಟಿ ಉಂಟು, ನಾಳೆಯಿಂದ ಡ್ಯೂಟಿ ಉಂಟು. ಇನ್ನು ಮಳೆಗೆಲ್ಲ ರಜೆ ಸಿಕ್ಕಿ ಫುಲ್ ಡೇ ಸ್ಯಾಟರ್ಡೆ ಎಲ್ಲ ಮಕ್ಕಳಿಗೆ ಎಕ್ಸಾಮ್ ಉಂಟು, ತುಂಬ ಕೆಲಸ ಉಂಟು ಈ ವಾರದಲ್ಲಿ. ಈಗ ಸ್ವಲ್ಪ ರೆಸ್ಟ್ ಮಾಡುವ, ಮತ್ತೆ ಸಿಗ್ತೇನೆ ಆಯಿತಾ. ಸೆಕೆಂಡ್ ರೌಂಡ್ ಹಬ್ಬದ ಊಟ, ಸೆಕೆಂಡ್ ರೌಂಡ್. ಈಗ ಎಂತ ಹೇಳ್ತಾರೆ, ಬಾಳೆ ಎಲೆ ಇಲ್ಲ, ಬಾಳೆ ಎಲೆ ಥರ ಇರುವ ಪ್ಲೇಟಲ್ಲಿ ಊಟ ಮಾಡೋದು ಈಗ. So let's have food. ಹಬ್ಬ ಗಮ್ಮತ್ತ ನಿಮ್ಮ ಮನೆಯಲ್ಲಿ? ಮಧ್ಯಾಹ್ನ ಊಟ ಮಾಡದೆ ನನಗೆ ಕಾಯ್ತಿದ್ದದ. ಊಟ ಮಾಡಲಿಲ್ಲ ಅಂತಲ್ಲ, ಹಬ್ಬದ ಊಟ ಮಾಡಲಿಲ್ಲ, ಊಟ ಮಾಡಿದ್ದಾರೆ ಅವರು.
ಹಬ್ಬದ ಊಟ ಸಾಯಂಕಾಲ ಮಾಡಬೇಕು.
ಹೌದಲ್ಲ, ಅದಕ್ಕೆ ನನಗೆ ಕಾದು ಕಾದು ಈಗ ಊಟ ಮಾಡೋದು ಅವರು. ಹೇಗುಂಟು ಅಡಿಗೆ? ಅವರೇ ಮಾಡಿದ್ದು, ಅದಕ್ಕೆ ಅವರಲ್ಲಿ ಕೇಳುದು. ಒಳ್ಳೇದಿಲ್ವಾ?
ಒಳ್ಳೆದುಂಟು.
ದೆಂಟು ನೋಡಿ, ಎಷ್ಟು ದೆಂಟು ತಿಂತೀರಾ. ಎಂತ ಅರಿವೆ ಸೊಪ್ಪಿನ ದಂಟು ಅಲ್ಲ?
ಅರವೆದಂಟು ಅರವೆದಂಟು.
ಒಳ್ಳೇದಾಗಿದೆ ಆಯಿತಾ ಅಡುಗೆ. ಪಾಯಸದಲ್ಲಿ ಒಂದು ಎಷ್ಟು ಕಿಸ್ಮಿಸ್ ಹಾಕಿದಾರಂತಿಲ್ಲ ನೋಡಿ ಅವರ ಪ್ಲೇಟಲ್ಲಿ, ಅದು ನೋಡಿ ಕಿಸ್ಮಿಸ್ ನೋಡಿ ದೇವರೇ. ನನಗೆ ಇಷ್ಟ ಇಲ್ಲ ಅದು ಪಾಯಸ ಹಾಕೋದು, ಹಾಗೆ ತಿನ್ನಬೇಕು. ಮತ್ತೆ ವಿಶೇಷ ಏನಿಲ್ಲ, ಅವರು ಊಟ ಮಾಡ್ತಿದ್ದಾರೆ. ಎಲ್ಲರಿಗೆ ಹಬ್ಬದ ಇದೇ ಹೇಳಿ, ಶುಭಾಶಯ ಹೇಳಿ.
ಎಲ್ಲರಿಗೂ ಮೋಂತಿ ಫೆಸ್ತ್ ಹಬ್ಬದ ಶುಭಾಶಯಗಳು.
ಅಷ್ಟೇಯಾ? ನಿಮಗೂ ಶುಭಾಶಯಗಳು. ಹೇಗಾಯಿತು ನಮ್ಮೂರಲ್ಲಿ ಹಬ್ಬ? ನಮ್ಮದು ಗಮ್ಮತ್ತಿತ್ತು ಅಲ್ಲಿ, ಇಲ್ಲಿ ಹೇಗಾಯಿತು?
ನಮ್ಮದು ಸಹ ಗಮ್ಮತ್ತು.
ಗಮ್ಮತ್ತಿತ್ತ? ಹೊಸ ಬಟ್ಟೆ ಹಾಕೊಂಡು ಹೋಗುತ್ತದ ಅಂತ. ಆಯಿತು, ಬಾಯ್ ಹೇಳಿ ಎಲ್ಲರಿಗೆ, ಮತ್ತೆ ಸಿಗೋಣ. ಸೊ ಹೇಗಿತ್ತು ಇವತ್ತಿನ video? video ಇಷ್ಟ ಆದರೆ ಮರೀದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಮತ್ತೆ ಸಿಗೋಣ ಇನ್ನಷ್ಟು ಹೊಸ ಕಂಟೆಂಟ್ಗಳ ಜೊತೆಗೆ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೇಫ್ ಆಗಿರಿ. ಬಾಯ್ ಬಾಯ್.